ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಿಟ್ಟಂತಹ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಮಾಜಿ ಸಂಸದೆ ಸುಮಲತಾ ಅಂಬರೀಶ್ ಅವರು ರಿಯಾಕ್ಟ್ ಮಾಡಿದ್ದಾರೆ. ಆರೋಪ ಮಾಡೋದು ತುಂಬಾ ಸುಲಭದ ಕೆಲಸ, ಆರೋಪ ಸಾಬೀತಾಗೋವರೆಗೂ ಏನು ಮಾತಾಡಬಾರ್ದು, ಯಾರೋ ಹೇಳಿದ ತಕ್ಷಣ ನಿಜ ಆಗಬೇಕು ಅಂತ ಇಲ್ಲ, ತನಿಖೆಯಿಂದ ಸತ್ಯಾಸತ್ಯತೆ ಹೊರಬರಲಿದೆ ಅಂತ ಮಾಜಿ ಸಂಸದೆ ಸುಮಲತಾ ಅಂಬರೀಶ್ ರಿಯಾಕ್ಟ್ ಮಾಡಿದ್ದಾರೆ.
ಅದನ್ನ ಪ್ರೂವ್ ಮಾಡೋದು, ಆ ಎಲಿಗೇಷನ್ ಅನ್ನೋದನ್ನ ಪ್ರೂವ್ ಆಗೋವರೆಗೂ ಪ್ರತಿಯೊಬ್ಬರು ಸ್ಪೆಕ್ಯುಲೇಷನ್ ಮಾಡೋದು, ಏನೇನೋ ಏನೇನೋ ಅವರಲ್ಲೇ ಸುದ್ದಿ ಮಾಡಿ ಅದನ್ನ ಸ್ಪ್ರೆಡ್ ಮಾಡೋದು, ಅದು ಸ್ವಲ್ಪ ಕಷ್ಟ ಅನ್ಸುತ್ತೆ. ಯಾಕೆಂದ್ರೆ ಯಾರೋ ಒಬ್ಬರು ಹೇಳಿದ ತಕ್ಷಣ ಅದು ನಿಜ ಆಗ್ಬೇಕು ಅಂತ ಇಲ್ಲ. ಅಂದ್ರೆ ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಜವಾಬ್ದಾರಿ ಇರುವಂತ ಆಫೀಸರ್ಗಳು ಅದಕ್ಕೆ SITನ ನಡೆಸ್ತಾ ಇದ್ದಾರೆ ಇನ್ವೆಸ್ಟಿಗೇಷನ್. ಆಗ್ಲಿ, ಎಲ್ಲ ಸುದ್ದಿ ಎಲ್ಲ ಮಾಹಿತಿ ಬಂದ್ಮೇಲೆ ಅವ್ರು ಹೇಳ್ಬೇಕು. ಇದರ ನಡುವೆ ನಾವೇ ಪ್ರತಿಯೊಬ್ಬರು ಒಂದೊಂದು ಐಡಿಯಾ, ಒಂದೊಂದು ಥಿಯರಿ, ಒಂದೊಂದು ಜಜ್ಮೆಂಟ್ ಕೊಡಬಾರ್ದು ಅನ್ನೋದು ನನ್ನ ಉದ್ದೇಶ.
ನೇರ ಪ್ರಸಾರದ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಧರ್ಮಸ್ಥಳದ ನೇತ್ರಾವತಿ ಸ್ನಾನಘಟ್ಟದ ಬಳಿ ನಡೀತಾ ಇರುವಂತಹ ಶೋಧ ಕಾರ್ಯ ಬಹುತೇಕ ಇವತ್ತಿನ ಕಾರ್ಯ ಮುಕ್ತಾಯದ ಹಂತಕ್ಕೆ ಬಂದಿದೆ. ಐದನೇ ದಿನದ SIT ಶೋಧ ಕಾರ್ಯ ಅಂತ್ಯ. 7 ಮತ್ತು 8ನೇ ಪಾಯಿಂಟ್ನಲ್ಲಿ ನಡೆದಿದ್ದಂತಹ ಶೋಧ ಇವತ್ತು ಯಾವುದೇ ಅವಶೇಷ ಸಿಕ್ಕಿಲ್ಲ. ಈ ಹಿನ್ನೆಲೆಯಲ್ಲಿ ಶೋಧ ಕಾರ್ಯ, ಇವತ್ತಿನ ಶೋಧ ಕಾರ್ಯ ಅಂತ್ಯಗೊಂಡಿದೆ. ನಾಳೆ 9ನೇ ಪಾಯಿಂಟ್ನಿಂದ ಶೋಧಕ್ಕೆ ನಿರ್ಧಾರ ಆಗಿದೆ. ಸಾಕಷ್ಟು ಚರ್ಚೆಯ ಬಳಿಕ SIT ಕಾರ್ಯಾಚರಣೆ ಇವತ್ತಿಗೆ ಅಂತ್ಯಗೊಳಿಸಿದೆ. ಇವತ್ತು ಬೆಳಿಗ್ಗೆಯಿಂದ 7 ಮತ್ತು 8ನೇ ಪಾಯಿಂಟ್ನಲ್ಲಿ ಶೋಧ ಕಾರ್ಯವನ್ನ ನಡೆಸಲಾಯಿತು. ಆದರೆ ಯಾವುದೇ ಅವಶೇಷಗಳು ಸಿಕ್ಕಿಲ್ಲ. ಇನ್ನು 1 ಗಂಟೆ ಕಾರ್ಯಾಚರಣೆ ಮಾಡೋದಿಕ್ಕೆ ಸಮಯ ಇತ್ತು. ಆದರೆ ಪಾಯಿಂಟ್ 9ರಲ್ಲಿ ಕಾರ್ಯಾಚರಣೆ ಶುರು ಮಾಡಬೇಕಾ ಬೇಡವಾ ಅನ್ನೋದರ ಕುರಿತಾಗಿ ಬಹಳಷ್ಟು ಚರ್ಚೆಗಳನ್ನ ಮಾಡಿದ ನಂತರ ಇವತ್ತಿಗೆ ಕಾರ್ಯಾಚರಣೆಯನ್ನ ಅಂತ್ಯಗೊಳಿಸಿದ್ದಾರೆ ಅಧಿಕಾರಿಗಳು. ಮುಖ್ಯಸ್ಥ ಪ್ರಣವ್ ಮೊಹಾಂತಿ ಅವರ ಜೊತೆಗೂ ಕೂಡ ಫೋನ್ನಲ್ಲಿ ಮಾತನಾಡಿದ್ರು. ಇವತ್ತೇನೆಲ್ಲ ಡೆವಲಪ್ಮೆಂಟ್ ಆಯಿತು ಅನ್ನೋದರ ವಿವರಣೆಯನ್ನ ಕೊಟ್ಟರು. ಇನ್ನು ಪಾಯಿಂಟ್ ನಂಬರ್ 9 ಅಗಿಬೇಕಾ ಬೇಡವಾ ಅನ್ನೋದರ ಕುರಿತಾಗಿ ಡಿಸ್ಕಸ್ ಮಾಡಿ ಚರ್ಚೆ ಮಾಡಿದ ನಂತರ ಕಾರ್ಯಾಚರಣೆ ಅಂತ್ಯ ಅನ್ನುವ ನಿರ್ಧಾರಕ್ಕೆ ಬಂದಿದ್ದಾರೆ. 7 ಮತ್ತು 8ನೇ ಪಾಯಿಂಟ್ನಲ್ಲಿ ಶೋಧ ಕಾರ್ಯ ಅಂತ್ಯ ಆಗಿದೆ. ಇವತ್ತಿನ ಕಾರ್ಯವೂ ಕೂಡ ಮುಗಿದಿದೆ. ಇನ್ನು ನಾಳೆಯಿಂದ 9ನೇ ಪಾಯಿಂಟ್ನಲ್ಲಿ ಅಗೆಯುವ ಕಾರ್ಯ ಮತ್ತೆ ಮುಂದುವರಿಯತ್ತೆ. 6ನೇ ದಿನದ ಶೋಧ ಕಾರ್ಯ ನಾಳೆ ಮತ್ತೆ ಮುಂದುವರಿಯತ್ತೆ. ಸಾಕಷ್ಟು ಚರ್ಚೆಯ ಬಳಿಕ ಇವತ್ತಿನ ಕಾರ್ಯಾಚರಣೆಯನ್ನ ಅಂತ್ಯಗೊಳಿಸಲಾಯಿತು. 5ನೇ ದಿನದ SIT ಶೋಧ ಕಾರ್ಯ ಈಗ ಮುಗಿದಿದೆ. ಕಾರ್ಮಿಕರು ಕೂಡ ತಮ್ಮ ಎಲ್ಲ ಪರಿಕರಗಳನ್ನ ತೆಗೆದುಕೊಂಡು ಹೋಗ್ತಿದ್ದಾರೆ. ಬೆಳಗ್ಗೆ 11:30ಕ್ಕೆ ಆರಂಭಗೊಂಡಂತಹ ಶೋಧ, 7ನೇ ಪಾಯಿಂಟ್ನಲ್ಲಿ ಆರಂಭಗೊಂಡಂತಹ ಶೋಧ ಮಧ್ಯಾಹ್ನದ ಊಟದ ಸಮಯದವರೆಗೂ ಕೂಡ ಮುಂದುವರಿತು. ಆದರೆ ಯಾವುದೇ ಅವಶೇಷಗಳು ಸಿಕ್ಕಿಲ್ಲ. ಮಿನಿ ಹಿಟಾಚಿಯನ್ನು ಕೂಡ ತೆಗೆದುಕೊಂಡು ಹೋಗ್ತಾ ಇರುವ ನೇರ ಪ್ರಸಾರದ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಕಾರಣ, ಇವತ್ತಿನ ಶೋಧ ಕಾರ್ಯ ಮುಗೀತು. ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಿಟ್ಟಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿನ ನಿವಾಸಿಗಳು ಕೂಡ ಮಾತನಾಡಿದ್ದಾರೆ. ಸ್ಥಳೀಯರು ಏನ್ ಮಾತನಾಡಿದ್ರು ಕೇಳಿ.
ಅಷ್ಟು ಹಿರಿಯರಿದ್ದಾರೆ, ಅವರನ್ನೆಲ್ಲ ಮಾತಾಡ್ಸೋಣ. ಸರ್, ನಿನ್ನೆ ಮೂಳೆಗಳು ಸಿಕ್ಕಿತ್ತು ಅಂತ ನಿನ್ನೆವರೆಗೆ ಎಲ್ಲರೂ ಏನು ಭಾವಿಸಿದ್ದು ಅಂದ್ರೆ ಆತ ಮಿಸ್ಗೈಡ್ ಮಾಡ್ತಾ ಇರ್ಬೋದು ಅಂತ. ಆಗ ಇದ್ದ ಅಭಿಪ್ರಾಯಕ್ಕೂ ಮೂಳೆ ಸಿಕ್ಕಿದ ಮೇಲಿನ ಅಭಿಪ್ರಾಯಕ್ಕೂ ಜನರಲ್ಲಿ ವ್ಯತ್ಯಾಸ ಇದೆ. ನಿಮ್ಮ ಅಭಿಪ್ರಾಯದಲ್ಲಿ ಏನಾದ್ರು ಚೇಂಜ್ ಆಗಿದೆ?
ಎಂದರೆ ವಿಷಯ ಅಂತ ಅಂತಂದರೆ ಸರ್, ನಾನು ಅವನನ್ನು 15-20 ವರ್ಷ ಮೊದಲು ನೋಡಿದ್ದೇನೆ. 94, 95, 95, 96, 98, 2000, 2002ರಲ್ಲಿ ನೋಡಿದ್ದೇನೆ. ಅವನು ಇಲ್ಲಿ ಕೆಲಸ ಅಂತ ಗೊತ್ತುಂಟಾ? ಅವ ಆದರೆ ಈಗ ಅವ ಆದರೆ ನನ್ನ ಮಂಡೆಯಲ್ಲಿಟ್ಟರು ಅವನೇ ಆಗಿದೆ, ಅವ ಇವನೇ ಅಂತ ಹೇಳ್ತೇನೆ ನಾನು.
ಅವನೇ ಆಗಿದ್ರೆ, ನೀವು ಎಣಿಸಿದವನೇ ಆಗಿದ್ರೆ.
ಅವನೇ ಆಗಿದ್ರೆ ಹೇಳ್ತೇನೆ ನಾನು. ಅವ ಆಗಿದ್ರೆ ಅವ ಇಲ್ಲಿ ಬಂದು ಎಲ್ಲ ಬೀಳ್ತಾರೆ ನೋಡಿ, ಹೆಣ ಹೆಣ ಸಿಗ್ತದೆ ಬೀಳ್ತಾರೆ ಅದ್ರ ಅವರನ್ನು ತೆಗಿಸ್ತಿದ್ರು ಅವರು ಪೊಲೀಸ್ನವರು. ಅದು ಕಂಡ ನಾನು ನೋಡಿ ತೆಗೆಯುವಾಗ ಇವ ಒಳಗೆ ಹೋಗಿ ಬರುದು, ಒಳಗೆ ಹೋಗಿ ಬರುದು, ಉಂಟು ಸರ್ ಅಂತ ಹೇಳ್ತಾನೆ.
ಹಾ ಹಾ ಮುಳುಗಿ ನೋಡಿ
ತೆಗಿಲಿಕ್ಕೆ ಆಗುದಿಲ್ಲ, ಬಲ್ಲೆ ಬಲ್ಲೆ ಒಳ ಬಾಡಿ ಬಾಡಿ ನೋಡಿ ತೆಗಿತೇನೆ ಸರ್, ಬೇಗ ಹೋಗಿ ಹೋಗು ಹೋಗ್ತೇನೆ, ಆಗುದಿಲ್ಲ, ಅಲ್ಲಿ ಬಲ್ಲೆ ಎಲ್ಲ ಉಂಟು ಅಂತ ಹೇಳುದು. ಈಗ ಒಳಗೆ ಹೋಗಿ ಎಂತ ಮಾಡ್ತಾನೆ ಅಂತ ಯಾರಿಗೆ ಗೊತ್ತು? ಅವನಿಗೆ ಇದೆಲ್ಲ ಅಭ್ಯಾಸ ಉಂಟು.
ಅಂದ್ರೆ
ಇದು ಉಂಗುರ ಉಂಟಲ್ಲ ನಮಗೆ, ಉಂಗುರ ಚೈನು ಮೀನು ಉಂಟಲ್ಲ, ಅಷ್ಟು ಮಾಡಿ ಖಂಡಿತ.
ಅದು ಹೌದು, ಅದು ಕನ್ಫರ್ಮ್. ಅಂದ್ರೆ ನಿನ್ನೆ ಒಬ್ರು ಇದೇ ತರ ಹೇಳಿದಾಗ ತುಂಬಾ ಜನ ಆ ತರ ಇಲ್ಲ, ಸುಮ್ಮನೆ ಆರೋಪ ಮಾಡ್ತೀರಿ ಅಂತ ಹೇಳ್ತಾರೆ.
ಅದು ಬೇರೆ ಬೇರೆಯವರು ಇದ್ದಾರೆ ಬಿಡಿ, ನಮ್ಮ ಆಗೋದು ನೋಡ್ಲಿಕ್ಕೆ ಆಗೋದಿಲ್ಲ. ನಮ್ಮ ಕ್ಷೇತ್ರ ಇಂಪ್ರೂವ್ ಆಗುವ ಈ ವ್ಯವಸ್ಥೆಯಲ್ಲಿ ಅವನಿಗೆ ಅದೇ ಕೆಲಸ. ಅವ ಹೋಗಿ 3-4 ಸತಿ ಹೋಗಿ ಬರ್ತಾನೆ, ಕೆಳಗೆ ಮೇಲೆ ಕೆಳಗೆ ಮೇಲೆ ಅಂತ. ಅಲ್ಲಿ ಸೆಟ್ ಮಾಡಬೇಕಲ್ಲ, ಎಲ್ಲಿ ಇಡಬೇಕಲ್ಲ, ಅದು ಸಹ ಇಡುವ ಜಾಗ ಬೇಕಲ್ಲ, ಎಲ್ಲ ಇಟ್ಟು ಸೆಟ್ ಮಾಡಿ, ಹಾಂ ಉಂಟು ಸರ್ ತರ್ತೆ ಏನು ಮಾಡ್ತೇನೆ ಅಂತ. ಅವ್ರಿಗೆ ನಮಗೆ ಕಾಣ್ತಾ ಅಲ್ಲಿ ಕೆಳಗೆ ಎಂತ ಮಾಡ್ತಾರೆ ಅಂತ.
ಹಾಗೆ ಎಷ್ಟೋ ಆಗಿದೆ ಇಲ್ಲಿ. ಮತ್ತು ಅವನೇ ಯಾಕೆ ಕೊಂದು ಹಾಕಬಾರ್ದು ಅಲ್ಲ ವಿಷಯ, ಅದು ನಾವು ನೋಡಲಿಲ್ಲ. ಇವಾಗ ಕೆಳಗೆ ಹೋಗಿದ್ದು ನೋಡಿದ್ದೇನೆ, ತೆಗೆಯುವುದೆಲ್ಲ ಅಲ್ಲೇ ಮಾಮೂಲು ಉಂಟು. ಅದರಲ್ಲಿ ಸ್ವಲ್ಪ ಸ್ವಲ್ಪ ಅವರಿಗೂ ಸಹ ಉಂಟು, ಎದುರಿನವರಿಗೆ ಸಹ ಎಲ್ಲ ಉಂಟು. ಹಾಗೆ ವಿಷಯ ಸರ್.
ಏನ್ ಹೇಳ್ತಾರೆ ಸರ್ ನಿಮ್ಮ ಹತ್ರ ಜನ, ನಿಮ್ಮ ಸಂಬಂಧಿಕರು, ಬಂಧುಗಳು ಎಲ್ಲ ತುಂಬಾ ಕೇಳುದಿಲ್ವ ಈಗ? ತುಂಬಾ ಇಲ್ಲಿ ಒಂದು ವಾರದಿಂದ ನೀವು ನೋಡಿದ್ರೆ ಗೊತ್ತಾಗ್ತದೆ, ಬರುವ ಭಕ್ತರೆಲ್ಲ ದೇವರನ್ನು ನೋಡೋದಕ್ಕಿಂತ ಮುಂಚೆ ಇಲ್ಲಿ ಜನ ಸೇರಿದ್ದನ್ನು ನೋಡೋದಕ್ಕೆ ಆಸಕ್ತಿ ತೋರಿಸ್ತಾರೆ. ಬರುವ ಭಕ್ತರಿಗೆ ಏನ್ ಹೇಳಲಿಕ್ಕೆ ಬಯಸ್ತೀರಿ ನೀವು?
ಬರುವ ಭಕ್ತರಿಗೆ ಅಂತ ಇಲ್ಲಿ ಏನಾಗುದಿಲ್ಲ. ನಾವು ಸುಮಾರು ವರ್ಷ ಇಲ್ಲಿ ಆಯಿತು, 62 ವರ್ಷ ಈಗ. 50 55 ಬುದ್ಧಿ ಭ್ರಮಣೆ ಬರುವಾಗ ನಮಗೆ ಗೊತ್ತಿಲ್ಲ ಇಲ್ಲಿ ಎಂತ ಅಂತ ಕೆಲಸ ಆಗಲಿಲ್ಲ. ಅದು ನಾವು ಖಂಡಿತ ಹೇಳ್ತೇವೆ. ಮತ್ತು ಹೇಳೋದಕ್ಕೆ ನಮ್ಮ ಇಂಪ್ರೂವೆಲ್ಲ ಆಗುವಾಗ ಅವರಿಗೆ ಎಂತ ಇಲ್ಲ, ದುಡ್ಡಿದ್ದವರಿಗೆಲ್ಲ ಎಲ್ಲ ಅಷ್ಟೇ.
SIT ತನಿಖೆ ಬಗ್ಗೆ ಏನ್ ಹೇಳ್ತೀರಿ?
ಅಲ್ಲ ಆಗಲಿ ಸರ್, ಅದು ಒಳ್ಳೇದೇ. ಎಂತ ಕ್ಲಿಯರ್ ಆಗ್ತದಲ್ಲ, ಮತ್ತೆ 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 ನೋಡುವ ಎಂತ ಅಂತ. ಆಮೇಲೆ ಕ್ಲಿಯರ್ ಆಗಿಬಿಟ್ರೆ ತಲೆ ಬಿಸಿಲ್ಲ ಅಲ್ಲ, ಹೌದಲ್ಲ ಸರ್, ಅಷ್ಟು ಹೇಳ್ತೇವೆ ಸರ್.
ಅಂದ್ರೆ ನೀವು ಇಲ್ಲೇ ಹುಟ್ಟಿ ಬೆಳೆದವರ?
ಇಲ್ಲ, ನಮ್ಮದು ಕೋಲಾರ ಡಿಸ್ಟಿಕ್.
ಕೋಲಾರ.
ಕೋಲಾರ.
ಟೂರಿಸ್ಟಾ? ನೀವು ಟೂರಿಸ್ಟ್ ಆಗಿ ಬಂದಿದ್ದೀರಲ್ಲ, ಇದನ್ನೆಲ್ಲ ನೋಡುವಾಗ ಏನ್ ಅನಿಸ್ತದೆ ನಿಮಗೆ?
ಏನಿಲ್ಲ ಸರ್, ಇದು ನಡೆದಿರೋದು ಸತ್ಯ ಸುಳ್ಳು. ಇದು ಸುಮ್ಮನೆ ಬೇಕಂತ ಮಾಡ್ತಾ ಇರೋದು. ಆದರೆ ಏನು ಮಾಡೋದಕ್ಕಾಗಿಲ್ಲ. SIT ತನಿಖೆ ಮಾಡ್ತಾಯಿದ್ರೆ ಒಳ್ಳೇದೇ, ಮಾಡಲಿ. ಸತ್ಯಕ್ಕೆ ಜಯ ಸಿಕ್ಕೇ ಸಿಕ್ಕುತ್ತದೆ.
ನೀವು ಎಲ್ಲಿ ದೇವರನ್ನ ದೇವಸ್ಥಾನಕ್ಕೆ ಅಂತ ಬಂದವರ? ಹೋಗಿ ಬಂದ್ರ ದೇವಸ್ಥಾನಕ್ಕೆ, ಆಮೇಲೆ ಇಲ್ಲಿ ಬಂದ್ರೆ ಯಾಕೆ ಇಲ್ಲಿ ಯಾಕೆ ಬಂದ್ರಿ?
ಇಲ್ಲಿ ಬಂದು ಇಲ್ಲಿ ಉಜಿರೆ ಹೋಗಿದ್ರೆ ಉಜಿರೆ ನೋಡ್ಕೊಂಡು ಹಿಂಗೆ ಬರ್ತಾ ಇದ್ರೆ ಇದು ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೆ ಸರ್ ನಾವು. ಸತ್ಯಕ್ಕೆ ಜಯ ಸಿಕ್ಕೇ ಸಿಕ್ಕುತ್ತದೆ, ಏನು ಮಾಡೋದಕ್ಕೆ.
ನೀವು ನಿಮ್ಮ ಊರಲ್ಲಿದ್ದಾಗ ಈ ಬಗ್ಗೆ ಎಲ್ಲ ಕೇಳಿದ್ರ, ನೋಡ್ತಾ ಇದ್ರ ಹೇಗೆ?
ಕೇಳಿದ್ರಿ ಸರ್, ಅದ್ರ ಬಗ್ಗೆ ಸುಮ್ಮನೆ ಅಪಪ್ರಚಾರ ಮಾಡ್ತಾ ಇದ್ದಾರೆ, ಏನೂ ಇಲ್ಲ. ಸುಮ್ಮನೆ ಯಾಕೆ ಇದು ಮಾಡ್ತಾ ಇದ್ದಾರೆ ಗೊತ್ತಾಗ್ತಾ ಇಲ್ಲ.
ಅಂದ್ರೆ ಸ್ಥಳೀಯರು ಹೇಳ್ತಾರೆ ಏನಿಲ್ಲ ಅಂತ, ನೀವೀಗ ಹೊರಗಿಂದ ಬಂದವರು ಅದನ್ನೇ ಹೇಳ್ತೀರಾ ಹೇಗೆ ಅಂತ?
ಏನಿಲ್ಲ, ಬಂದಿರೋದು ಇಲ್ಲ, ಏನಿಲ್ಲ ಸರ್. ಇದು ಸತ್ಯ, ಸತ್ಯಗೆ ಯಾವತ್ತೂ ಜಯ ಸಿಕ್ಕೇ ಸಿಗ್ತದೆ. ಏನಿಲ್ಲ ಇದ್ರ ಬಗ್ಗೆ. ಸುಮ್ಮನೆ ಒಂದು ಇದ್ರ ಮಾಡೋದಕ್ಕೆ ಇದು ಮಾಡ್ತಾರೆ, ದೇವರ ಒಂದು ಧರ್ಮ ಹೆಸರನ್ನು ಕೆಡ್ಸೋಕ್ಕೆ ಮಾಡ್ತಾ ಇರೋದು ಇವರೆಲ್ಲ, ಇನ್ನೇನಿಲ್ಲ.
ನಿಮ್ಗೆ ಹಾಗೆ ಅನ್ನಿಸ್ಲಿಕ್ಕೆ ಕಾರಣ ಏನು?
ಇಲ್ಲ ಸರ್, ಸತ್ಯ ಇದೆ ಇಲ್ಲಿ, ಸತ್ಯ ಇರೋದಕ್ಕೆ ಹೇಳ್ತಾ ಇದ್ದೀನಿ. ಸುಮ್ಮನೆ ಇವಾಗ ದೇವಸ್ಥಾನದ ಬಗ್ಗೆ ಕೆಟ್ಟ ಮಾತಾಡಬೇಕು, ಏನೋ ಮಾಡಬೇಕು, ಆ ಥರ ಮಾಡ್ತಾ ಇರೋದು ಇವರು. ಅದು ಬಿಟ್ಟು ಇನ್ನೇನಿಲ್ಲ ಸರ್. ಅವರು ಬರ್ತಾರೆ ಸರ್, ವರ್ಷಕ್ಕೆ 4-5 ಸರಿ ಬರ್ತೀವಿ ನಾವು, ಬರ್ತಾ ಇರ್ತೀವಿ ನಾವು.
ನೀವು ಯಾವಾಗಲೂ ಬರ್ತಾ ಇರ್ತೀರಾ ಧರ್ಮಸ್ಥಳಕ್ಕೆ? ಓಕೆ ಓಕೆ. ನೀವು ಪ್ರತಿ ಸಲ ಬರುವುದಕ್ಕೂ ಈ ಸಲ ಬರುವುದಕ್ಕೂ ಏನಾದ್ರು ವ್ಯತ್ಯಾಸ ಕಾಣ್ತದ ನಿಮಗೆ?
ಸತ್ಯ ಇರೋದಕ್ಕೆ ಏನಿಲ್ಲ, ಏನಿಲ್ಲ, ಮಾಮೂಲಿ ಅದೇ. ಇದ್ರ ಸ್ವಲ್ಪ ಬಗ್ಗೆ SIT ಬಗ್ಗೆ ಇದು ನಮಗೆ ಮಾಹಿತಿ, ಈ ಥರ ಹೆಣ ಇದು ಮಾಡ್ತಾ ಇದ್ದಾರೆ ಅಂತ ಒಂದು ಇದು.
ಓಕೆ,
ಸುಮ್ಮನೆ ಯಾಕೆ ಇದು ಮಾಡ್ತಾ ಇದ್ದಾರೆ ಗೊತ್ತಾಗ್ತಾ ಇಲ್ಲ ಅವರು.
ಹಾಗೆ ನೋಡ್ತಾ ನಿಂತ್ರಿ ನೀವು.
ನೋಡಿ ಅದಕ್ಕೆ ಸರ್, ಕೋಲಾರ ಮಾಲೂರು ತಾಲೂಕು.
ಕೋಲಾರದವರು, ಕೋಲಾರದ ಭಕ್ತರೊಬ್ಬರು ವರ್ಷಕ್ಕೆ 4-5 ಸಲ ಬರುವವರು. ಸ್ಥಳೀಯರನ್ನು ಮಾತನಾಡಿಸಿದ್ದಾಯ್ತು. ಸೊ ಪ್ರವಾಸಿಗರು ಕೂಡ ಅದೇ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ನಿಮ್ಗೆ ಏನು ಹೇಳಲಿಕ್ಕೆ ಬಯಸ್ತೀರಿ ನೀವು?
ನಮಗೇನು ಇಲ್ಲ, ನಮ್ಮ ಕ್ಷೇತ್ರ ಪರವಾಗಿ ಸುಳ್ಳಾರೋಪ ಮಾಡ್ತಾ ಇದ್ದಾರೆ. ನಮಗೆ ನಮ್ಮ ಕ್ಷೇತ್ರ ವರ್ಚಸ್ನ ತಗ್ಸೋದ್ರಿಗೆ ಇತರೆ ಅವರು ಸೇರಿಕೊಂಡು ಇದು ಮಾಡ್ತಾರೆ.
ಯಾವ ಊರು ನಿಮ್ದು? ಯಾವ ಊರು?
ನಮ್ದು ಕೋಲಾರ.
ಕೋಲಾರ.
ಏನು ಈ ಕ್ಷೇತ್ರದ ವರ್ಚಸ್ನ ಕಮ್ಮಿ ಮಾಡೋದ್ರಿಗೆ ಇದೆಲ್ಲನೂ ಒಳಸಂಚು ಮಾಡ್ತಾ ಇದ್ದಾರೆ. ಇವಾಗ ಅವ್ರದ್ದೇನೋ ಒಂದು ಇರುತ್ತಲ್ಲ, ಅವ್ರದ್ದು ತನಿಖೆ ಮಾಡಲಿ ಬೇರೆ ಕಡೆಯಿಂದ. ಬರೀ ಅವನು ಹೇಳ್ದ ಒಂದು ಕಡೆ ತಗೊಂಡು ಬಂದು ತನಿಖೆ ಮಾಡುವಂಥದ್ದು ಏನೈತೆ ಇಲ್ಲಿ? ಅವ್ರದ್ದು ಮಾಡಲಿ.
ನಿಮ್ಮೂರಲ್ಲೆಲ್ಲ ಏನ್ ಮಾತಾಡ್ತಾರೆ ಇದರ ಬಗ್ಗೆ? ಕೋಲಾರ ಕಡೆ ಎಲ್ಲ ತುಂಬಾ ಜನ ಭಕ್ತರಿದ್ದೀರಿ ಆ ಭಾಗದಲ್ಲಿ, ಏನ್ ಹೇಳ್ತಾರೆ ಜನ ಎಲ್ಲ?
ಹೆಗ್ಗಡೆಯವರು ರೂಪದಲ್ಲೇ ನಾವು ಮಂಜುನಾಥ ಸ್ವಾಮಿನ ನೋಡ್ತೀವಿ ನಾವು ಅಷ್ಟೇ. ನಾವು ಅದ್ರ ಬಗ್ಗೆ ಯಾರು ಒಂದು ಮಾತು ಕೂಡ ಇದ್ರ ನೆಗೆಟಿವ್ ಇಲ್ಲ ನಮ್ಮ ಕಡೆ.
ಅಲ್ಲ, ಮತ್ತೆ ನಿನ್ನೆ ಮೂಳೆ ಎಲ್ಲ ಸಿಕ್ಕಿತ್ತು ಅಂತೇಳಿ ಹೇಳ್ತಾರೆ, ಇದರ ಬಗ್ಗೆ ನಿಮ್ಗೆ ಏನು ಅನಿಸ್ತದೆ?
ಅದು ಮೊದಲು ಅನಾದಿ ಶವಗಳನ್ನ ಅದನ್ನ ತಂದು ಇತ್ ಕಡೆ ಊತಿರ್ತಾರೆ ಅನ್ನೋದು ಎಷ್ಟು ಈ ಅಕ್ಕಪಕ್ಕದಲ್ಲಿ ಹೇಳ್ತಾರೋ ಅದು ಸ್ಪಷ್ಟ ಅನಿಸುತ್ತೆ. ಇವಾಗ ನಮ್ಮ ಕಡೆನೂ ಹಳ್ಳಿ ಕಡೆ ಅನಾದಿ ಶವ ಸತ್ತಿರುತ್ತೆ, ಸ್ಟೇಷನೆಲ್ಲ ಎನ್ಕ್ವೈರಿ ಮಾಡುತ್ತೆ, ಇಲ್ದಿದ ಮೇಲೆ ಎಲ್ಲೋ ಒಂದು ಕಡೆ ತಗೊಂಡೋಗಿ ಉಳೋದು ಸಹಜ, ಅದು ಅಷ್ಟೇ ಆಗಿರುತ್ತೆ. ನಮ್ಮ ಕ್ಷೇತ್ರನ ವರ್ಚಸ್ಸು ಕಮ್ಮಿ ಮಾಡೋದ್ರಿಗೆ ಇದು ಒಳಸಂಚು.
ಏನು ಹೇಳ್ತೀರಿ ಈಗ ನೀವು ಬಂದ್ರಿ, ನೋಡಿದ್ರಿ, ನಿಮ್ಮ ಊರಲ್ಲಿ ಹೋಗಿ ಏನು ಹೇಳ್ತೀರಿ?
ಇಲ್ಲೇನು ಅಂಥದ್ದಿಲ್ಲ, ಸುಮ್ಮನೆ ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ನೋಡಿದ್ವಿ, ನಾವು ಒಂದು ನಾಲ್ಕು ಮಾತು ನಮ್ಮ ಅಭಿಪ್ರಾಯನ ವ್ಯಕ್ತಪಡಿಸಿದ್ದೀವಿ.
ಕೋಲಾರದಿಂದ ಬಂದಂಥ ಭಕ್ತರನ್ನು ಕೂಡ ನಾವು ಮಾತನಾಡಿಸಿದೆವು. ಭಕ್ತರದ್ದು ಕೂಡ ಅದೇ ಅಭಿಪ್ರಾಯ ಇರುವಂಥದ್ದು. ತನಿಖೆ ಆಗಲಿ, ಎಲ್ಲರೂ ಹೇಳ್ತಾ ಇರುವಂಥದ್ದು ತನಿಖೆ ಆಗಲಿ, ತನಿಖೆಯಿಂದ ಎಲ್ಲ ಸತ್ಯ ಹೊರಗೆ ಬರಲಿ ಅನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೆ ಸತ್ಯ ಯಾವಾಗ ಇದ್ರೂ ಸತ್ಯವೇ, ಅದನ್ನು ಬದಲಾಯಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಒಂದು ಸಾಮೂಹಿಕ ಅಭಿಪ್ರಾಯ ಈಗ ನಾನು ಮಾತನಾಡಿಸಿದವರಲ್ಲಿ ವ್ಯಕ್ತ ಆಗ್ತಾ ಇದೆ. ಹೊರತಾದ ಅಭಿಪ್ರಾಯಗಳಿದ್ರೆ ಅದನ್ನು ನಾವು ಸ್ವಾಗತಿಸ್ತೇವೆ. ಮತ್ತಷ್ಟು ಭಕ್ತರನ್ನ ಮುಂದಿನ ಸಂದರ್ಭದಲ್ಲಿ ಮಾತನಾಡಿಸೋಣ. ಮಂಗಳೂರಿಂದ ಕ್ಯಾಮ್ರಾಮನ್ ಹರೀಶ್ ಜೊತೆಗೆ ಶಶಿಧರ ಮಾಸ್ತಿಬೈಲು, Asianet Suvarna News.
ಇದು Asianet news network ಪ್ರಸ್ತುತಿ.